ಸಮಾಜದ ನಡುವೆ ಅದೆಷ್ಟೋ ಜನ ಸಮಾಜ ಸೇವೆಯ ಮೂಲಕ ತಮ್ಮನ್ನ ತಾವು ಗುರುತಿಸಿಕೊಳ್ತಾ ಬರ್ತಾ ಇದ್ದಾರೆ. ಅಂಥವರ ಸಾಲಿನಲ್ಲಿ ಇಂದು ಗಾಳೆಪ್ಪ ಪೂಜಾರವರು. ಹೌದು ವೀಕ್ಷಕರೇ, ಕೊಪ್ಪಳ ಜಿಲ್ಲೆಯ ದದೇಗಲ್ ಗ್ರಾಮದ ನಿವಾಸಿಯಾದ ಗಾಳೆಪ್ಪರವರು ಮೂಲತಃ ಬಡ ಕುಟುಂಬದಲ್ಲಿ ಜನಿಸಿದ ಇವರು ತುಂಬಾ ಶ್ರಮಜೀವಿ. ಬದುಕಿನ ಒಂದೊಂದು ಸವಾಲುಗಳನ್ನ ನಿರ್ಭೀತಿಯಿಂದ ಎದುರಿಸುತ್ತಾ ಸುಂದರ ಬದುಕನ್ನ ಕಟ್ಟಿಕೊಂಡು ಮಾದರಿಯಾಗಿದ್ದಾರೆ. ಹೋರಾಟ ಸಂಘರ್ಷದ ನಡುವೆ ಬದುಕನ್ನ ಕಟ್ಟಿಕೊಳ್ಳುವಂಥದ್ದು ಸಾಮಾನ್ಯದ ಮಾತಲ್ಲ. ಗಾಳೆಪ್ಪ ಪೂಜಾರವರು ಸತತ 30 ವರ್ಷಗಳಿಂದ ದಲಿತ ಸಂಘರ್ಷ ಸಮಿತಿಯಲ್ಲಿ ಸಾಮಾಜಿಕ ನ್ಯಾಯಕ್ಕಾಗಿ ಹಗಲಿರುಳು ಹೋರಾಟದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡವರು. ನಿರಂತರ ಹೋರಾಟದ ಪ್ರತಿಫಲವಾಗಿ ಕೊಪ್ಪಳ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾಗಿರ್ತಕ್ಕಂಥ ಕೆ ಬಸವರಾಜ್ ಹಿಟ್ನಾಳರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿದ್ದಾರೆ. ಅದೇ ರೀತಿ ಸುಮಾರು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದ ಎಸ್ಸಿ ಘಟಕದ ಜಿಲ್ಲಾಧ್ಯಕ್ಷರಾಗಿ ತುಂಬಾ ನಿಷ್ಠೆಯ ನಾಯಕರಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಹಗಲಿರುಳೆನ್ನದೆ ದುಡಿದಿದ್ದಾರೆ ಗಾಳೆಪ್ಪರವರು. ಯತ್ನಾಳ್ ಕುಟುಂಬದ ಒಬ್ಬ ಸದಸ್ಯರಾಗಿ ಜನರ ಮುಂದಿದ್ದಾರೆ. ಇವರ ಕುಟುಂಬದ ಸದಸ್ಯರು ಸಾಮಾನ್ಯ ಮೀಸಲಾತಿಯಲ್ಲಿ ಸತತ 3 ಬಾರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಪಟ್ಟವನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಸದ್ಯಕ್ಕೆ ಪೂಜಾರ್ ಕುಟುಂಬ ಜನಸೇವೆಯ ಮೂಲಕ ಈ ಭಾಗದ ಮುಂಚೂಣಿ ನಾಯಕರಾಗಿ ಜನಮಾನಸದಲ್ಲಿ ಅಚ್ಚಳಿಯದೆ ಉಳಿದಿದ್ದಾರೆ. ನನ್ನ ರಾಜಕೀಯ ಬೆಳವಣಿಗೆಗೆ ಮುಖ್ಯವಾಗಿ ನನ್ನ ರಾಜಕೀಯ ಗುರು ಹಿರಿಯರಾದ ಮಾಜಿ ಶಾಸಕರಾದ ಕೆ ಬಸವರಾಜ್ ಇಟ್ನಾಳ್ ಇಂದಿನ ನನ್ನ ರಾಜಕೀಯ ಬೆಳವಣಿಗೆಗೆ ಅವರೇ ಕಾರಣ ಎಂಬುದು ಗಾಳೆಪ್ಪ ಪೂಜಾರವರ ಮನದಾಳದ ಮಾತು. ಮಾದಿಗ ಸಮಾಜದ ಒಳ ಮೀಸಲಾತಿ ವಿಚಾರವಾಗಿ ಇವರ ಶ್ರಮ ನಿರಂತರವಾಗಿದೆ. ಕೇಂದ್ರ ಸರ್ಕಾರದ ಸ್ವಚ್ಛ ಭಾರತ್ ಯೋಜನೆ ಅಡಿಯಲ್ಲಿ ಕೋಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 1603 ಶೌಚಾಲಯಗಳನ್ನು ನಿರ್ಮಾಣ ಮಾಡಿರುವ ಹೆಗ್ಗಳಿಕೆ ಇವರಿಗಿದೆ. ಅದೇ ರೀತಿ ಜಲ ಜೀವನ್ ಮಿಷನ್ ಅನುಷ್ಠಾನದಲ್ಲಿ ಜನವರಿ 26ರ ಗಣರಾಜ್ಯೋತ್ಸವದಂದು ದೆಹಲಿಯಲ್ಲಿ ನಡೆದ 24 ಅಥವಾ 27 ನಿರಂತರ ಕುಡಿಯುವ ನೀರು ಸರಬರಾಜು ವಿಷಯಕ್ಕೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರದಿಂದ ಕೋಳೂರು ಗ್ರಾಮ ಪಂಚಾಯಿತಿಯನ್ನು ಗುರುತಿಸಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಸನ್ಮಾನಿಸಿ ಗೌರವ ಪ್ರಶಸ್ತಿಯನ್ನು ಕೂಡ ನೀಡಲಾಗಿದೆ. ಗಾಳೆಪ್ಪ ಪೂಜಾರವರು ಸತತ 4 ಬಾರಿ ಎಸ್ಡಿಎಂಸಿ ಅಧ್ಯಕ್ಷರಾಗಿ ಮತ್ತು ದೌರ್ಜನ್ಯ ನಿಯಂತ್ರಣ ಕಮಿಟಿಯ ಸದಸ್ಯರಾಗಿ ಮ್ಯಾಕ್ಸ್ ಕ್ಯಾಬ್ ಸಮಿತಿಯಲ್ಲೂ ನಿರಂತರ 20 ವರ್ಷಗಳ ಅವಧಿಗೆ ಅಧ್ಯಕ್ಷರಾಗಿ ಇಂದಿಗೂ ಸೇವೆ ಸಲ್ಲಿಸ್ತಾ ಬಂದಿದ್ದಾರೆ. ಪ್ರಸ್ತುತ ಕಾಂಗ್ರೆಸ್ ಪಕ್ಷದ ಪರ ಹಗಲಿರುಳು ದುಡಿತಾ ಇದ್ದಾರೆ.
ಸದ್ಯ ಇವರ ಸೇವೆ, ಹೋರಾಟ, ರಾಜಕೀಯ ವಿಚಾರಗಳನ್ನ ಮನಗಂಡ ಗಾಳೆಪ್ಪ ಪೂಜಾರವರ ಪುತ್ರರಾದ ಪ್ರತಾಪ್ ಪೂಜಾರವರು ಅಪ್ಪ ಅಮ್ಮನ ಸೇವೆ ಕಾರ್ಯಗಳನ್ನ ಮುಂದುವರಿಸಿಕೊಂಡು ಮುನ್ನಡೆಯುತ್ತಿದ್ದಾರೆ. ಹಾಗೂ ಗಾಳೆಪ್ಪರವರ ಸಹೋದರರಾದ ದುರ್ಗಪ್ಪ, ದೇವರಾಜ್, ಸಹೋದರಿಯರಾದ ಅನಿತಾ ದೇವಮ್ಮರವರು ಗಾಳಪ್ಪರವರ ಸೇವಾ ಕಾರ್ಯಗಳಿಗೆ ಪ್ರೋತ್ಸಾಹ ನೀಡುತ್ತಾ ಬೆನ್ನಿಗೆ ನಿಂತಿದ್ದಾರೆ. ಸದ್ಯ ಕೊಪ್ಪಳ ಜಿಲ್ಲೆಯ ಪ್ರಭಾವಿ ದಲಿತ ಮುಖಂಡರಾಗಿ ಮುಂಚೂಣಿ ಪಟ್ಟಿಯಲ್ಲಿ ಗಾಳೆಪ್ಪ ಪೂಜಾರವರು ಮುಂಬರುವ ದಿನಗಳಲ್ಲಿ ಹಿರೇಸಿಂದೋಗಿ ಮತ್ತು ಅಳವಂಡಿ ಜಿಲ್ಲಾ ಪಂಚಾಯಿತಿ ಕ್ಷೇತ್ರದ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ. ರಾಜಕೀಯ ಗುರುಗಳಾದ ಕೆ ಬಸವರಾಜ್ ಹಿಟ್ನಾಳ್, ಶಾಸಕರಾದ ಕೆ ರಾಘವೇಂದ್ರ ಹಿಟ್ನಾಳ್ ಹಾಗೂ ಸಂಸದರಾದ ರಾಜಶೇಖರ ಹಿಟ್ನಾಳ್ ಅವರ ಆಶೀರ್ವಾದದಿಂದ ಭವಿಷ್ಯದಲ್ಲಿ ರಾಜಕೀಯವಾಗಿ ಉತ್ತಮ ಸ್ಥಾನ ಲಭಿಸುವ ವಿಶ್ವಾಸ ಗಾಳೆಪ್ಪ ಪೂಜಾರವರಿಗಿದೆ. ಇವರ ಹೋರಾಟ ಮನೋಭಾವ, ಶೋಷಿತರ ಪರ ಕಾಳಜಿ, ಸಂಘಟನಾ ಶಕ್ತಿ ಹಾಗೂ ಪಕ್ಷ ನಿಷ್ಠೆ ಇವರ ರಾಜಕೀಯ ಏಳಿಗೆಗೆ ಬುನಾದಿಯಾಗಲಿ. ಸರ್ವ ಸಮುದಾಯಗಳ ಸೇವೆಗೆ ಆ ಭಗವಂತ ಉತ್ತಮ ಅವಕಾಶ ಕಲ್ಪಿಸಲಿ ಎಂಬುದು ಕನ್ನಡ ಸ್ಫೂರ್ತಿ ಮಾಧ್ಯಮದ ಶುಭ ಹಾರೈಕೆ.